ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಏಸ್ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಎರಡು.
ಟ್ರ್ಯಾಕ್ಟರ್ ಗಾಡಿ ಕಳ್ಸ್ಕೊಡಿ ಒಂದು ಏಸ್.
ಹಾಂ ಸರ್.
ಎಷ್ಟು ಮಾಡಲ್ ಇದು?
2015 sir.
Owner?
Owner fourth owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಅಪ್ಲೈ ಇದೆ ಸರ್.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ಗೆ ಏನಿಲ್ಲ.
ಎಷ್ಟು HP ಗಾಡಿ ಇದು?
45 ಸರ್.
40 HPನಾ?
ಹಾಂ, power steering.
Power steering, oil ಬ್ರೇಕಾ?
ಹಾಂ sir, oil brake.
Oil brake, oil clutch, power ಸ್ಟೇರಿಂಗಾ?
ಹೌದು ಸರ್.
ಟೈರ್ಗಳನ್ನು?
ಏನು ಸರ್?
ಟೈರ್ಸು?
ಟೈರ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾಂ ಸರ್.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಗಾಡಿ?
ಏನು ಸರ್?
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್?
ಗಂಟೆಗೆ ಒಂದು 3 ಲೀಟರ್ ಅಂತ ನೋಡಿ.
3 ಲೀಟ್ರು.
ಹಾಂ ಸರ್.
ಇಂಜಿನ್ ಒಂದೇನೆ ಕೊಡ್ತಿರೋದು?
ಏನು ಸರ್?
ಇಂಜಿನ್ ಒಂದೇನೆ ಕೊಡ್ತಿರೋದು?
ಹಾಂ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ ಸರ್.
ಓಕೆ ಓಕೆ ಟೈರ್ಗಳನ್ನು?
ಹಾಂ ಸರ್.
ಟೈರ್ ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗಿದೆ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಹಲೋ.
ಲೊಕೇಶನ್ ಎಲ್ಲೈತೆ ಗಾಡಿ?
Location sir, Harapanahalli sir.
ಯಾವುದು?
Harapanahalli, Harapanahalli.
Harapanahalli. ಜಿಲ್ಲೆ ಯಾವುದು?
Vijayanagar sir.
Taluk?
Harapanahalli sir.
ಎಷ್ಟು ಹೇಳ್ತೀರಿ ನಾನು ರೇಟ್ ಗಾಡಿಗೆ?
ಎರಡೂವರೆ ಹೇಳ್ತೀವಿ ಸರ್.
ಎರಡೂವರೆ.
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಇದು?
15 ಸರ್, 15.
15 ಮಾಡಲು, ಎರಡೂವರೆ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
10,000 ಹೆಚ್ಚು ಕಮ್ಮಿ ಆಗತ್ತೆ ಸರ್.
ಏನ?
10,000 ಹೆಚ್ಚು ಕಮ್ಮಿ ಆಗತ್ತೆ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ? ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay.
Thank you.